ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನೀನು ಅಲ್ಲಿಗೆ ಹೋಗಿ ಹೂ ತಗೊಂಡು ಬಾ, ನಾನು ತರಕಾರಿ ತಗೊಂಡು ಮುಂದೆ ಹೋಗಿರ್ತೀನಿ ಎಂದರು ವರುಣ ತಮ್ಮ ಜೊತೆ ಮಾರ್ಕೆಟಿಗೆ ಬಂದಿದ್ದ ಪೂರ್ಣಳಿಗೆ. ಸರಿ ಅಮ್ಮ ಎಂದವಳು ಬ್ಯಾಗ್ ಹಿಡಿದು ಹೂವು ಮಾರುವವರತ್ತ ನಡೆದಳು. ತನಗೆ ಬೇಕಾದಷ್ಟು ಹೂವು ತೆಗೆದುಕೊಂಡು ಅಂಗಡಿಯವನಿಗೆ ದುಡ್ಡು ಕೊಡಲೆಂದು ಬ್ಯಾಗ್ ತಡಕಾಡುತ್ತಿದ್ದವಳ ಪಕ್ಕದಲ್ಲೇ ಬಂದು ನಿಂತ ಆಯುಷ್ ಅದೇ ಅಂಗಡಿಯಲ್ಲಿ ಹೂವು ತೆಗೆದುಕೊಳ್ಳಲೆಂದು ಅಜ್ಜಿ ಹೇಳಿದ್ದರವನಿಗೆ ಹೂವು ತರಲು. ಅವನನ್ನು ನೋಡುತ್ತಿದ್ದಂತೆ ಅವಳ ಎದೆಯೊಮ್ಮೆ ಝಲ್ ಎಂದಿತು. ತಕ್ಷಣ ಅವನಿಗೆ ಬೆನ್ನು ಮಾಡಿ ತಿರುಗಿ, ಅಯ್ಯೋ ದೇವಾ, ಈ ಅಹಂಕಾರಿ ಶರ್ಮಾ ಇಲ್ಲಿ ಎಂದಳು ಸಣ್ಣ ಧ್ವನಿಯಲ್ಲಿ. ಆಯುಷ್ನನ್ನು ನೋಡುತ್ತಲೇ ಕಣ್ಣರಳಿಸಿದವಳು ಅವನೇ ಭಾರ್ಗವ್ ಶರ್ಮಾ ಎಂದುಕೊಂಡಳು. ಅವಳಿಗಾದ ಆಶ್ಚರ್ಯಕ್ಕೆ ಅವಳೆದೆ ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಇವನ ಹತ್ರ ಏನೇನೋ ಅನ್ನಿಸ್ಕೊಂಡು ರಸ್ತೆಯಲ್ಲಿ ಜಗಳ ಮಾಡೋದು ಬೇಡ, ನಾನೇ ಹೋಗ್ಬಿಡ್ತೀನಿ ಇಲ್ಲಿಂದ ಎಂದುಕೊಂಡು ಬ್ಯಾಗಿನಿಂದ ದುಡ್ಡು ತೆಗೆಯುತ್ತಿದ್ದವಳ ಕೈಯಿಂದ ನಾಣ್ಯವೊಂದು ಜಾರಿ ಪಕ್ಕದಲ್ಲಿ ನಿಂತಿದ್ದ ಆಯುಷ್ ಕಾಲಿನ ಬಳಿಯೇ ಬಿದ್ದಿತು. ಅದನ್ನು ನೋಡಿದ ಪೂರ್ಣ ಮತ್ತೆ ಹೆದರಿದಳಾದರೂ ಅವನತ್ತ ತಿರುಗದೇ ನಿಂತಳು ಅಯ್ಯೋ ದೇವ್ರೇ ಎಂದುಕೊಳ್ಳುತ್ತ. ಕಾಲಿನ ಬಳಿ ಬಂದು ಬಿದ್ದ ನಾಣ್ಯ ತೆಗೆದುಕೊಂಡ ಆಯುಷ್, ತಗೊಳ್ಳಿ ಎಂದ ಅವಳ ಮುಂದೆ ಹಿಡಿದು. ಅವನ ಧ್ವನಿಗೆ ಬೆಚ್ಚಿದ ಪೂರ್ಣ, ದೇವ್ರೇ ಆಗಿದ್ದಾಗ್ಲಿ, ಅವನೇನಾದ್ರೂ ಮತ್ತೆ ಅಹಂಕಾರದಿಂದ ಮಾತಾಡಿದ್ರೆ ನಾನಂತೂ ಸುಮ್ಮನಿರೋದಿಲ್ಲ ಎಂದುಕೊಂಡವಳು ತನ್ನ ದುಪ್ಪಟ್ಟ ಬಿಗಿ ಹಿಡಿದುಕೊಂಡೇ ಅವನತ್ತ ತಿರುಗಿದಳು ಭಯದಲ್ಲಿ. ತಗೊಳ್ಳಿ ಎಂದು ಅವಳನ್ನೇ ನೋಡುತ್ತಾ ಅವಳ ಕೈಗೆ ನಾಣ್ಯ ಕೊಟ್ಟ ಆಯುಷ್ ತನ್ನ ಪರ್ಸ್ ತೆಗೆದು ಅಂಗಡಿಯವನಿಗೆ ಹೂವಿನ ಹಣ ಕೊಡುತ್ತ ನಿಂತ. ಏನೋ ವಿಸ್ಮಯವಾದಂತೆ ಅಚ್ಚರಿಯಲ್ಲಿ ನಿಂತುಬಿಟ್ಟಳು ಪೂರ್ಣ ಅವನನ್ನೇ ನೋಡುತ್ತ. ದುಡ್ಡು ಕೊಡಮ್ಮ ಎಂದ ಹೂವಿನ ಅಂಗಡಿಯವ. ಅವನ ಮಾತಿಗೆ ಅಚ್ಚರಿಯಿಂದ ಹೊರಬಂದವಳು ತನ್ನ ಕೈಯಲ್ಲಿದ್ದ ಹಣ ಅವನಿಗೆ ಕೊಟ್ಟಳು. ಪಕ್ಕದಲ್ಲಿ ಹೂವನ್ನು ಸರಿಯಾಗಿ ಹಿಡಿದುಕೊಳ್ಳುತ್ತ ನಿಂತಿದ್ದ ಆಯುಷ್ನನ್ನೇ ನೋಡುತ್ತ. ಅವ ತೆಗೆದುಕೊಂಡ ಹೂವನ್ನು ಹಿಡಿದು ತಿರುಗಿ ನಡೆದ ಅಲ್ಲಿಂದ ಮತ್ತೊಮ್ಮೆ ಅವಳತ್ತ ನೋಡದೆ. ಅವ ಹೋದ ದಾರಿಯನ್ನೇ ನೋಡಿದ ಪೂರ್ಣ, ನನ್ನನ್ನ ನೋಡಿದ್ರೂ ನೋಡದ ಹಾಗೆ ಹೋಗ್ತಿದ್ದಾನಾ ಇವನು, ಅಥವಾ ನನ್ನನ್ನ ನೋಡ್ಲಿಲ್ವಾ ಎಂದುಕೊಂಡಳು ತನ್ನಲ್ಲೇ. ಅವಳಿಗೇನೋ ಅದ್ಭುತವೇ ಕಂಡಂತಾಗಿತ್ತು. ಆಯುಷ್ಗೆ ಇವಳು ಯಾರೆಂದು ತಿಳಿಯದೇ ಇರುವಾಗ ಅವನೇಕೆ ಮಾತನಾಡಿಸುವ ಇವಳನ್ನು? ಅದೇ ಅಚ್ಚರಿಯಲ್ಲಿ ಹೂವು ಹಿಡಿದು ನಡೆದಳು ವರುಣ ಇದ್ದಲ್ಲಿ. ಅವರಿನ್ನೂ ತರಕಾರಿ ತೆಗೆದುಕೊಳ್ಳುತ್ತಿದ್ದರು. ನಿಜವಾಗ್ಲೂ ಅವನು ಭಾರ್ಗವ್ ಶರ್ಮಾನೇನಾ? ನನ್ನನ್ನ ನೋಡಿದ್ರೂ ನೋಡದ ಹಾಗೆ, ಅದು ಅಷ್ಟೊಂದು ಶಾಂತವಾಗಿ? ಅಯ್ಯೋ ಕನ್ಸಾ ನನ್ಸಾ ನನಗಿದು? ಇನ್ನೂ ಗೊಂದಲದಲ್ಲಿಯೇ ಯೋಚನೆ ಮಾಡುತ್ತ ನಿಂತಳು ನಿಂತಲ್ಲಿಯೇ. ಬಾ ಪೂರ್ಣ ಕರೆದರು ವರುಣ ಚೀಲ ಹಿಡಿದು. ಎಚ್ಚರವೇ ಇಲ್ಲ ಅವಳಿಗೆ ಅವರು ಕರೆದದ್ದು. ಎತ್ತಲೋ ನೋಡುತ್ತಾ ಯೋಚನೆ ಮಾಡುತ್ತಿದ್ದಳು ಇನ್ನೂ ಕಂಡ ಆಯುಷ್ನನ್ನೇ ಭಾರ್ಗವ್ ಎಂದುಕೊಂಡು.
ಏಯ್ ಪೂರ್ಣ, ಏನ್ ಯೋಚನೆ ಮಾಡ್ತಿದೀಯಾ ಬಾ ಎಂದರು ವರುಣ ಅವಳ ಕೈ ಹಿಡಿದು. ಹಾಂ ಎಂದು ಎಚ್ಚರಗೊಂಡವಳು ನಡಿ ಹೋಗೋಣ ಎಂದು ಅಲ್ಲಿಂದ ನಡೆದಳು ಅವರ ಜೊತೆ. ಆ ದಿನ ಪೂರ್ತಿ ಅವಳು ಇದರ ಬಗ್ಗೆಯೇ ಯೋಚನೆ ಮಾಡಿದ್ದಳು. ತನ್ನನ್ನು ಕಂಡಾಗ ಸಿಡುಕಿದ್ದ ಭಾರ್ಗವ್ ಈಗ ತನ್ನನ್ನು ನೋಡಿಯೂ ನೋಡದಂತೆ ಇರುವುದೇ? ಇನ್ನೊಮ್ಮೆ ಕಣ್ಣಿಗೆ ಬಿದ್ರೆ ಏನ್ ಮಾಡ್ತೀನೋ ಗೊತ್ತಿಲ್ಲ ಎಂದವ ತನ್ನ ಜೊತೆ ಅಷ್ಟೊಂದು ಶಾಂತವಾಗಿ ವರ್ತಿಸಿದವನೇ ಎಂಬುದು ಅವಳ ತಲೆಯಲ್ಲಿ ಅಂದು ಯಕ್ಷ ಪ್ರಶ್ನೆಯಾಗಿಯೇ ಉಳಿದುಬಿಟ್ಟಿತು. ಆದರೆ ಉತ್ತರ ಅವಳಿಗೆ ಸಿಗದು. ಯಾಕಂದರೆ ಅವಳಿಗೆ ಗೊತ್ತೇ ಇಲ್ಲ ಆಯುಷ್ ಭಾರ್ಗವನ ಜೊತೆಯೇ ಹುಟ್ಟಿದ ಅವಳಿ ಸಹೋದರನೆಂದು. ವಾರ ಕಳೆದಿತ್ತು. ಭಾರ್ಗವ್ ಅಂದು ತುಂಬಾ ಖುಷಿಯಾಗಿದ್ದ. ಅವನಂದುಕೊಂಡಂತೆ ಅಂದು ನಡೆದಿದ್ದ ಮೀಟಿಂಗ್ ಸಫಲವಾಗಿತ್ತು. ವಿದೇಶದ ಕಂಪನಿಯೊಂದು ಅವನ ಜೊತೆ ಕೈಗೂಡಿಸಿತ್ತು. ಹಾಗಾಗಿ ಅಂದು ಅವನ ಮನ ಸಂತಸದಲ್ಲಿತ್ತು. ನನಗೆ ತುಂಬಾ ಖುಷಿ ಆಗ್ತಿದೆ ಕಂಟಿ, ಈ ಮೀಟಿಂಗ್ ಸಕ್ಸಸ್ ಆಗಿದ್ದಕ್ಕೆ. ಇದೊಂದು ಕಂಪನಿಗೆ ನಮ್ಮ ಪ್ರಾಡಕ್ಟ್ಸ್ ಹೋಗೋಕೆ ಸ್ಟಾರ್ಟ್ ಆದ್ರೆ ನಮಗೆ ತುಂಬಾ ಲಾಭ ಇದೆ ಎಂದುಕೊಳ್ಳುತ್ತಾ ಆ ಸಂಜೆ ಕಾರ್ ಹತ್ತಿ ಕುಳಿತು ಕೀ ತಿರುಗಿಸಿದ. ಹೌದು ಅಣ್ಣ ಎಂದ ಕಂಟಿ ಅವನ ಪಕ್ಕದಲ್ಲಿ ಕುಳಿತು. ಇದೇ ಖುಷಿಯಲ್ಲಿ ಮನೆಗೆ ಸ್ವೀಟ್ ತಗೊಂಡು ಹೋಗೋಣ, ಅಮ್ಮ ಖುಷಿ ಆಗ್ಬಹುದು ಎಂದುಕೊಂಡು ಗೇಟ್ ದಾಟುತ್ತಿದ್ದವ ವಾಚ್ಮನ್ ಮುಂದೆ ಕಾರ್ ನಿಲ್ಲಿಸಿ ಇಲ್ಲಿ ಹತ್ರದಲ್ಲಿ ಸ್ವೀಟ್ ಅಂಗಡಿ ಎಲ್ಲಿದೆ ಎಂದು ಕೇಳಿದ. ಸರ್, ಪಕ್ಕದ ರಸ್ತೆಯಲ್ಲಿ ಒಂದು ಸ್ವೀಟ್ ಅಂಗಡಿ ಇದೆ, ಅಲ್ಲಿ ಲಡ್ಡು ತುಂಬಾ ಚೆನ್ನಾಗಿ ಸಿಗುತ್ತೆ ಎಂದ ಆ ವಾಚ್ಮನ್ ಹೇಳಿದ್ದು ಪೂರ್ಣ ಮಹೇಶ್ವರಿ ಸ್ವೀಟ್ಸ್ ಬಗ್ಗೆ. ಓಕೆ thanks ಎಂದ ಭಾರ್ಗವ್ ನಡೆದದ್ದು ಪೂರ್ಣಳ ಸ್ವೀಟ್ಸ್ ಅಂಗಡಿಯನ್ನೇ ಹುಡುಕುತ್ತ. ಪಕ್ಕದ ರಸ್ತೆಯಲ್ಲಿ ಹೋದಾಗ ಹೆಚ್ಚೇನೂ ಹುಡುಕುವ ಅವಶ್ಯಕತೆ ಬೀಳದಂತೆ ಅವನಿಗೆ ಮಹೇಶ್ವರಿ ಸ್ವೀಟ್ಸ್ ಬೋರ್ಡ್ ಕಂಡಿತ್ತು. ಆ ಮಹೇಶ್ವರಿ ಎಂಬ ಹೆಸರು ಪೂರ್ಣಳ ಹೆಸರಿಗೂ ಅಂಟಿದೆ ಎಂಬುದು ಆ ಕ್ಷಣ ಅವನಿಗೆ ಲಕ್ಷ್ಯವೇ ಇರಲಿಲ್ಲ. ಅಲ್ಲದೆ ಕೆಲವು ದಿನಗಳಿಂದ ಪೂರ್ಣ ಕಂಡಿದ್ದಿಲ್ಲವಲ್ಲ ಕಣ್ಣಿಗೆ. ಹಾಗಾಗಿ ನೆನಪಿನಲ್ಲಿರಲಿಲ್ಲ ಅವನಿಗೆ ಅವಳು. ಅವಳ ಸ್ವೀಟ್ ಅಂಗಡಿಯ ಮುಂದೆಯೇ ಕಾರ್ ನಿಲ್ಲಿಸಿದವ ಕೆಳಗಿಳಿದು ಬಂದ ಅಂಗಡಿಗೆ. ಸಂಜು ಇದ್ದ ಅಂಗಡಿಯಲ್ಲಿ. ಫ್ರೆಶ್ ಸ್ವೀಟ್ ಏನಿದೆ? ಕೇಳಿದ ಅವನನ್ನೇ ನೋಡಿ. ಆ ಕ್ಷಣ ಪೂರ್ಣ ಅಲ್ಲಿರಲಿಲ್ಲ. ಲಡ್ಡು ಇದೆ ಸರ್, ಈಗ ತಾನೇ ಮಾಡಿರೋದು ಎಂದ ಸಂಜು. ಅವನಿಗಿಷ್ಟದ ಲಡ್ಡು ನೋಡಿ ಬಾಯಲ್ಲಿ ನೀರೂರಿತವನಿಗೆ. ವಾಚ್ಮನ್ ಬೇರೆ ಲಡ್ಡುವನ್ನೇ ಹೊಗಳಿದ್ದ. ಕೆಜಿ ಲಡ್ಡು ಕೊಡು ಎಂದವ ಇದ್ದ ಎಲ್ಲ ಸ್ವೀಟ್ಸ್ ನೋಡುತ್ತ ನಿಂತ. ಹಾಂ ಎಂದ ಸಂಜು ಲಡ್ಡು ತೂಗುವ ಮೊದಲೇ ಮೊದ್ಲು ಒಂದು ಲಡ್ಡು ಟೇಸ್ಟ್ ಮಾಡೋದಕ್ಕೆ ಕೊಡು ಎಂದ. ಅವನಿಗೆ ಆ ಚಿಕ್ಕ ಅಂಗಡಿಯಲ್ಲಿ ಸ್ವೀಟ್ ತೆಗೆದುಕೊಳ್ಳಲು ಏಕೋ ಮುಜುಗರವೆನಿಸಿತು. ರುಚಿ ಇರುವುದೋ ಇಲ್ಲವೋ ಎಂಬ ಅನುಮಾನದಿಂದ ರುಚಿ ನೋಡಲು ಒಂದು ಲಡ್ಡು ಕೇಳಿದ. ಹಾಂ ಕೊಟ್ಟೆ ಎಂದ ಸಂಜು ಅಲ್ಲಿಯೇ ಇದ್ದ ಲಡ್ಡುವಿನ ತಟ್ಟೆಯಲ್ಲಿನ ಮುಂದಿದ್ದ ಎರಡು ಲಡ್ಡುವಿನಲ್ಲಿ ಒಂದು ಲಡ್ಡು ತೆಗೆದು ಭಾರ್ಗವನ ಕೈಗೆ ಕೊಟ್ಟ. ಅದನ್ನು ಬಾಯಿಗಿಟ್ಟವನೇ ತಕ್ಷಣ ಉಗುಳಿ ಥೂ ಇದೇನಿದು ಒಂಚೂರೂ ರುಚಿಯಿಲ್ಲ, ಸಪ್ಪೆಯಾಗಿದೆ ಎಂದ ಕೋಪದಿಂದ ಸಂಜುವನ್ನೇ ನೋಡುತ್ತ. ಸಂಜು ಹೆದರಿದ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಪೂರ್ಣ ಸ್ಕೂಟಿ ನಿಲ್ಲಿಸುತ್ತಿದ್ದಂತೆ ಅಂಗಡಿಯಲ್ಲಿ ಭಾರ್ಗವನನ್ನು ಕಂಡಳು. ಬ್ಯಾಗ್ ಹಿಡಿದು ಅಂಗಡಿಯ ಒಳಬಂದವಳು ಅವನ ಮುಂದೆ ನಿಂತಳು. ಅವನನ್ನು ಕಂಡು ಅವಳೆಷ್ಟು ಆಶ್ಚರ್ಯವಾಗಿದ್ದಳೋ ಅವ ಕೂಡ ಅವಳನ್ನು ನೋಡಿ ಅಷ್ಟೇ ಆಶ್ಚರ್ಯವಾದ.
ನೀನಾ? ತಕ್ಷಣ ಎಂದ ಭಾರ್ಗವ್ ಅವಳನ್ನೇ ನೋಡುತ್ತ. ಆ ದಿನ ಮಾರ್ಕೆಟಿನಲ್ಲಿ ಆಯುಷ್ನನ್ನು ನೋಡಿ ಭಾರ್ಗವ್ ಎಂದುಕೊಂಡಿದ್ದಳಲ್ಲ ಪೂರ್ಣ, ಆ ದಿನ ನೆನಪಾಯಿತವಳಿಗೆ. ನನ್ನ ಕಣ್ಮುಂದೆ ಬರಬೇಡ ಅಂತ ಹೇಳಿದ್ದೆ ತಾನೆ ನಿನಗೆ? ಅವಳನ್ನು ಕಾಣುತ್ತಲೇ ಅವನ ಮಾತುಗಳಲ್ಲಿ ಅದೇ ಅಹಂಕಾರ ಮತ್ತೆ. ಅಲ್ಲದೆ ತನ್ನನ್ನು ಎದುರಿಸಿ ಮಾತನಾಡಿದ ಮೊದಲ ಹುಡುಗಿ ಪೂರ್ಣಳೇ ಅಲ್ಲವೇ? ಹಾಗಾಗಿ ಅವಳನ್ನು ಮರೆತಿರಲಿಲ್ಲ ಅವ. ಮನ ಅವಳನ್ನು ಗುರುತಿಸುತ್ತಿದ್ದಂತೆ ಕೋಪ ಮೂಡಿಯೇ ಬಿಟ್ಟಿತು ಅವನ ಮುಖದಲ್ಲಿ. ಹುಷಾರಾಗಿದ್ದೀರಾ ತಾನೆ ನೀವು? ಅವತ್ತು ಮಾರ್ಕೆಟ್ನಲ್ಲಿ ನನ್ನನ್ನು ನೋಡಿದರೂ ನೋಡದೇ ಇರೋ ಹಾಗೆ ಹೋದವರು ಇವತ್ತು ಮತ್ತೆ ಕೋಪ ಮಾಡ್ಕೋತಿದ್ದೀರಲ್ಲ ನನ್ನನ್ನು ನೋಡಿ? ಅವನನ್ನೇ ನೋಡುತ್ತ ಕೇಳಿದಳು ತಾಳ್ಮೆಯಿಂದ. ವಾಟ್? ಎಂದನವ ಅವಳ ಮಾತು ಅರ್ಥವಾಗದೆ. ಅವತ್ತು ಹೂವು ತಗೊಳ್ಳುವಾಗ ನೀವೇ ಇದ್ರಲ್ಲ, ನಿಮ್ಮ ಕಾಲಿನ ಹತ್ರನೇ ನನ್ನ ದುಡ್ಡು ಬಿದ್ದಿತ್ತು, ನೀವೇ ತೆಗೆದುಕೊಟ್ಟಿದ್ರಿ. ಈಗ ನೋಡಿದ್ರೆ ಮತ್ತೆ ನನ್ನನ್ನು ನೋಡಿ ರೇಗಾಡ್ತಿದ್ದೀರಾ? ನಿಮಗೇನಾದರೂ ಮರೆವಿನ ಕಾಯಿಲೆನಾ? ಸೊಂಟದ ಮೇಲೆ ಕೈಯಿಟ್ಟು ಅವನನ್ನೇ ನೋಡುತ್ತ ಕೇಳಿದವಳ ಮಾತುಗಳು ಅರಳು ಹುರಿದಂತೆ. ಆಯುಷ್ ಅಂದು ತನ್ನನ್ನು ನೋಡಿ ಶಾಂತವಾಗಿದ್ದಕ್ಕೆ ಅವನೇ ಭಾರ್ಗವ್ ಎಂದುಕೊಂಡಿದ್ದ ಪೂರ್ಣ ಇಂದು ಭಾರ್ಗವ್ನನ್ನು ನೋಡಿ ಹೆದರದೆ ಮಾತನಾಡುತ್ತಿದ್ದಳು. ಏನು ಮಾತಾಡ್ತಿದ್ದೀಯಾ ನೀನು? ಕೇಳಿದ ಅವಳನ್ನೇ ದಿಟ್ಟಿಸಿ. ಗೊಂದಲ ಅವನಿಗೆ ಅವಳ ಮಾತುಗಳು. ಇವರ ಮಾತುಗಳನ್ನೇ ಕೇಳಿಸಿಕೊಳ್ಳುತ್ತಿದ್ದ ಕಂಟಿ ಭಾರ್ಗವ್ನ ಪಕ್ಕದಲ್ಲಿ ಬಂದು, ಅಣ್ಣ, ಇವಳು ಆಯುಷ್ ಅಣ್ಣನ ನೋಡಿರಬೇಕು ಅನ್ಸುತ್ತೆ ಅವನ ಕಿವಿಯಲ್ಲಿ ಪಿಸುಗುಟ್ಟಿದ. ಆಗ ಅರ್ಥವಾಯಿತು ಭಾರ್ಗವನಿಗೆ ಅವಳ ಮಾತುಗಳು. ಅದೆಲ್ಲ ಇರಲಿ, ನನ್ನ ಕಣ್ಮುಂದೆ ಬರಬೇಡ ಅಂತ ಹೇಳಿದ್ದೆ ತಾನೇ ನಾನು ನಿನಗೆ? ಇಲ್ಲಿಗೆ ಯಾಕೆ ಬಂದೆ? ಮತ್ತೆ ನನ್ನ ಮುಂದೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಮಾಡ್ತಿದ್ಯಾ? ನನ್ನನ್ನು ಫಾಲೋ ಮಾಡ್ತಿದ್ಯಾ? ಅವಳನ್ನೇ ದಿಟ್ಟಿಸಿ ಕೇಳಿದವನ ಕೈಯಲ್ಲಿ ಲಡ್ಡು ಹಾಗೆಯೇ ಇತ್ತು ಇನ್ನು. ನಾನ್ಯಾಕೆ ನಿಮ್ಮನ್ನು ಫಾಲೋ ಮಾಡಲಿ? ನಿಮ್ಮ ಕಣ್ಮುಂದೆ ಬಂದು ನಿಮ್ಮ ಜೊತೆ ಬೇಕಂತಾನೆ ವಾದ ಮಾಡಿ ಆಮೇಲೆ ನಿಮ್ಮ ಜೊತೆ ಜಗಳ ಮಾಡೋ ಹುಚ್ಚು ಅಂದ್ಕೊಂಡಿದ್ದೀರಾ ನನಗೆ? ನೀವು ನನ್ನ ಅಂಗಡಿಯಲ್ಲೇ ನಿಂತ್ಕೊಂಡಿದ್ದೀರಾ, ನೀವೇ ಹುಡ್ಕೊಂಡು ಬಂದಿದ್ದೀರಾ ಅನಿಸುತ್ತೆ ನನ್ನನ್ನು ಎಂದಳು ಅವನನ್ನೇ ನೋಡುತ್ತಾ. ಅವಳ ಮಾತುಗಳಲ್ಲಿ ಧೈರ್ಯವಿತ್ತು. ಅವಳ ಮಾತಿಗೆ ಕೈಯಲ್ಲಿದ್ದ ಲಡ್ಡು ನೋಡಿದವ, ಸ್ವೀಟ್ ಇಲ್ದಿರೋ ಸ್ವೀಟ್ ಮಾರೋ ಈ ಡಬ್ಬಾ ಅಂಗಡಿ ನಿಂದೇನಾ? ಅಚ್ಚರಿಯಿಂದ ಕೇಳಿದವ, ಅಂದಮೇಲೆ ಸರಿಯಾಗಿದೆ, ನೀನು ಇರೋ ಯೋಗ್ಯತೆಗೆ ಸಿಹಿ ಇಲ್ದಿರೋ ಸ್ವೀಟೇ ಸಿಗೋದು ಇಲ್ಲಿ ಎಂದ ಅವಳನ್ನು ಹಂಗಿಸುತ್ತ. ಇಷ್ಟೊತ್ತು ಕೊಂಚ ತಾಳ್ಮೆಯಿಂದ ಮಾತನಾಡುತ್ತಿದ್ದವಳು ಅವನಂದ ಮಾತಿಗೆ ಕೋಪಗೊಂಡಳು. ಅವನ ಅಹಂಕಾರ ನೋಡಿದ್ದಳಲ್ಲ ಮೊದಲೇ. ಹಲೋ ಮಿಸ್ಟರ್ ಭಾರ್ಗವ್ ಶರ್ಮಾ, ನನ್ನ ಯೋಗ್ಯತೆ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲ ಅಂತ ಅವತ್ತೇ ಹೇಳಿದ್ದೀನಿ ನಾನು. ಹೋಗಲಿ ಬಿಡು ಅಂತ ಬಿಟ್ಟಂತೆ ಜಾಸ್ತಿನೇ ಆಯ್ತಲ್ಲ ನಿಂದು. ನನಗೆ ಆಗಲೇ ತುಂಬ ಮಾತಾಡಿದೀಯ ನೀನು, ಈಗ ನನ್ನ ಅಂಗಡಿ ಬಗ್ಗೆ ಮಾತಾಡ್ತಿದ್ದೀಯಾ? ನನ್ನ ಅಂಗಡಿ ಬಗ್ಗೆ, ನಾನು ಮಾಡೋ ಸ್ವೀಟ್ ಬಗ್ಗೆ ಮಾತಾಡಿದರೆ ಸುಮ್ಮನಿರೋದಿಲ್ಲ ನಾನು ರೇಗಿದಳು ಒಮ್ಮೆಲೆ. ತನ್ನ ತಂದೆಯ ಅಂಗಡಿಯ ಮೇಲೆ ವಿಶೇಷವಾದ ಗೌರವ ಅವಳಿಗೆ. ಅದರ ಬಗ್ಗೆ ಇವ ಹಗುರವಾಗಿ ಮಾತನಾಡಿದರೆ ಸಹಿಸುವಳೇನು? ಅಲ್ಲದೆ ಅವಳ ಯೋಗ್ಯತೆಯ ಬಗ್ಗೆ ಅವ ಮತ್ತೆ ಮಾತನಾಡಿದ್ದು ಕೋಪ ತರಿಸಿತ್ತವಳಿಗೆ. ಅದಕ್ಕಾಗಿಯೇ ಅವಳ ಮಾತುಗಳು ಬದಲಾದವು. ಇನ್ನು ಮರ್ಯಾದೆಯಿಲ್ಲದ ಅವಳ ಮಾತುಗಳನ್ನು ಇವ ಸಹಿಸುವನೇ?
ಏಯ್. ಗದರಿದ ಒಮ್ಮೆಲೆ ತನ್ನ ರೂಢಿಯಂತೆ ಅವಳ ಮುಂದೆ ಒಂದು ಹೆಜ್ಜೆ ಇಟ್ಟು. ಅಣ್ಣಾ ಎಂದ ಕಂಟಿ ತಕ್ಷಣ ಅವನ ಕೈ ಹಿಡಿದು ನಿಲ್ಲಿಸಿದ. ಅವನ ಕಂಚಿನ ಧ್ವನಿಗೆ ಪೂರ್ಣ ಕೂಡ ಹೆದರಿದಳು. ತನ್ನ ಕೈ ಹಿಡಿದಿದ್ದ ಕಂಟಿಯನ್ನು ನೋಡಿದವ ನಾನು ಮಾತಾಡ್ತಿದ್ದೀನಿ ಎಂದ ಬಿರುಸಾಗಿ ಅವನನ್ನೇ ಕೋಪದಿಂದ ನೋಡಿ. ಅವ ಹಾಗೆಂದನೆಂದರೆ ಮುಂದೆ ತಾನು ಮಾತನಾಡಬಾರದೆಂದೇ ಅರ್ಥ. ಕಂಟಿ ಸುಮ್ಮನೆ ಅವನ ಕೈ ಬಿಟ್ಟು ಹಿಂದೆ ಸರಿದು ನಿಂತ. ಬೆಚ್ಚಿ ತನ್ನನ್ನೇ ಪಿಳಿಪಿಳಿ ನೋಡುತ್ತಿದ್ದವಳ ಸನಿಹ ಬಾಗಿ ಕೋಪದಿಂದ ದಿಟ್ಟಿಸಿದ ಭಾರ್ಗವ್, ನೀನು ತಾನು ಅಂತ ಮಾತಾಡ್ಸಿದ್ರೆ ಎಚ್ಚರಿಸಿದ ಅವಳನ್ನೇ ನೋಡುತ್ತಾ ಕೈಬೆರಳು ತೋರಿಸಿ. ಅವನ ನೋಟಕ್ಕೆ ಹೆದರಿದರೂ ತೋರಿಸಿಕೊಳ್ಳದ ಪೂರ್ಣ, ಏನ್ ಮಾಡ್ತೀಯಾ? ನೀನು ನನಗೆ ಮರ್ಯಾದೆ ಕೊಟ್ಟು ಮಾತಾಡ್ಸಿದ್ಯಾ? ಇಲ್ಲ ತಾನೆ? ನನ್ನ ಯೋಗ್ಯತೆ ಬಗ್ಗೆ ನೀನು ಮಾತಾಡಿದ್ರೆ ಕೇಳಿಸ್ಕೊಂಡು ಸುಮ್ನಿರ್ಬೇಕು. ನೀನು ಮರ್ಯಾದೆ ಕೊಡದೆ ಮಾತಾಡ್ಸಿದ್ರೂ ಸುಮ್ನಿರ್ಬೇಕು. ಆದರೆ ನಿನಗೆ ನಾನು ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕಾ ಎಂದಳು ಅವನಷ್ಟಲ್ಲದಿದ್ದರೂ ಕಣ್ಣಲ್ಲೇ ಕೋಪ ತೋರಿಸುತ್ತ. ಅವಳ ಕೋಪದ ನೋಟ ಸಹಿಸದವ ತನ್ನ ಕೈಯಲ್ಲಿದ್ದ ಲಡ್ಡುವನ್ನು ನೆಲಕ್ಕೆ ಚೆಲ್ಲಿದವನೇ, ಹಾಂ, ಭಾರ್ಗವ್ ಶರ್ಮಾಗೆ ಮರ್ಯಾದೆ ಕೊಟ್ಟು ಮಾತಾಡಿಸ್ಬೇಕು ಎಂದ ಗಟ್ಟಿಯಾಗಿ. ಅವ ತನ್ನಂಗಡಿಯಲ್ಲಿ ತಾನು ಮಾಡಿದ್ದ ಲಡ್ಡು ಚೆಲ್ಲಿದ್ದನ್ನು ನೋಡಿ ಸಹಿಸದಾಯಿತವಳಿಗೆ. ಅವನನ್ನೇ ಉರಿ ನೋಟದಿಂದ ನೋಡಿದವಳು, ಮರ್ಯಾದೆ ಕೇಳೋ ನೀನು ಮೊದಲು ಮರ್ಯಾದೆ ಕೊಡೋದನ್ನ ಕಲಿತ್ಕೊ ಎಂದಳು ಅವನ ಜೊತೆ ವಾದಕ್ಕೆ ನಿಂತು. ನಿನ್ನಂತಹ ಥರ್ಡ್ ಕ್ಲಾಸ್ ಹುಡುಗಿಗೆ ಮರ್ಯಾದೆ ಕೊಡೋ ಅವಶ್ಯಕತೆ ನನಗಿಲ್ಲ ಜೋರಾಯಿತು ಅವನ ಧ್ವನಿ. ಭಾರ್ಗವ್ ಚೀರಿದಳು ಪೂರ್ಣ. ಅವ ಥರ್ಡ್ ಕ್ಲಾಸ್ ಎಂದಿದ್ದು ಸಹಿಸಲಿಲ್ಲ ಅವಳು. ಅಂದು ತನ್ನ ಆಫೀಸಿನಲ್ಲಿಯೂ ಹಾಗೇ ಮಾತನಾಡಿದ್ದನಲ್ಲ. ಯಾವ ಸ್ವಾಭಿಮಾನಿ ಹೆಣ್ಣಾದರೂ ಅಂತಹ ಮಾತುಗಳನ್ನು ಸಹಿಸುವುದಿಲ್ಲ. ಅದು ತಪ್ಪಿಲ್ಲದಿರುವಾಗ ಸಾಧ್ಯವೇ ಇಲ್ಲ. ನನ್ನ ಹೆಸರನ್ನ ಕರೆಯೋ ಅಷ್ಟು ಧೈರ್ಯನಾ ನಿನಗೆ ಮತ್ತೆ ಅವಳ ಮುಂದೆ ಹೆಜ್ಜೆ ಇಟ್ಟು ಎಂದ. ಯಾಕೆ ನಿನ್ನ ಹೆಸರನ್ನ ಕರೀಬಾರ್ದಾ? ನೀನೇನು ಈ ಮೈಸೂರಿನ ರಾಜನಾ ಕೆಣಕಿದಳು ಮತ್ತೆ. ಈ ಮೈಸೂರಿನ ರಾಜ ಅಲ್ಲದೆ ಇದ್ರೂ ಮೈಸೂರೇ ನಂದು ಎಂದ ಅವಳನ್ನೇ ನೋಡುತ್ತ. ಓ ಹೌದಾ, ಮೈಸೂರೇ ನಿಂದಾ? ಮತ್ತೆ ಹೇಳ್ಬಿಡು ಮೈಸೂರಿನ ಅರಮನೆನೂ ನಿಂದೇ ಅಂತ ಅಣಕಿಸಿದಳು. ತುಂಬಾ ಮಾತಾಡ್ತಿದೀಯ ನೀನು ಎಂದವನ ಚೂಪು ನೋಟ ಅವಳಲ್ಲಿ ಭಯ ಹುಟ್ಟಿಸಿದರೂ ಈ ಬಾರಿ ಅವನನ್ನು ಎದುರಿಸಲೇಬೇಕೆಂದು ನಿರ್ಧರಿಸಿದ್ದಳು ಹುಡುಗಿ. ಹಾಂ, ನಿನ್ನ ಮಾತಿಗೆ ನಾನು ಮಾತಾಡ್ತಿರೋದು. ತುಂಬಾ ಮಾತಾಡೋ ಹಾಗೆ ನೀನೇ ಮಾಡಿದ್ದು. ಮೊದಲು ನಿನ್ನನ್ನು ನೋಡಿದಾಗ ತಪ್ಪು ತಿಳ್ಕೊಂಡಿದ್ದೆ ನಿಜ. ಅವತ್ತು ರಸ್ತೆಯಲ್ಲಿ ಗೊತ್ತಾಗದೆ ನಿನ್ನ ಮೇಲೆ ರೇಗಿದ್ದೆ. ಅದು ನನ್ನ ತಪ್ಪು ಹೌದು. ಹೋಟೆಲ್ನಲ್ಲಿ ನೀನು ನನ್ನನ್ನು ಕಾಪಾಡಿದ್ದು ನೋಡಿ ನಾನು ಮಾಡಿದ ತಪ್ಪಿಗೆ ಸಾರಿ ಕೇಳಿ thanks ಹೇಳೋಣ ಅಂತ ನಿನ್ನ ಆಫೀಸ್ಗೆ ಬಂದಿದ್ದೆ. ಆದರೆ ನೀನು ಸಾರಿನೂ ಬೇಡ thanks ಬೇಡ ಅಂತ ನನಗೆ ಅವಮಾನ ಮಾಡಲಿಲ್ವಾ? ಅವತ್ತು ಅದು ನಿನ್ನ ಆಫೀಸ್ ಆಗಿತ್ತು. ಇವತ್ತು ಇದು ನನ್ನ ಅಂಗಡಿ. ಇಲ್ಲಿ ನೀನು ಅಂದಿದ್ದನ್ನೆಲ್ಲ ಅನ್ನಿಸ್ಕೊಂಡು ಸುಮ್ಮನಿರೋದಿಲ್ಲ ನಾನು. ಇನ್ನು ನನ್ನ ಬಿಸ್ನೆಸ್ ಬಗ್ಗೆ ನೀನು ಮಾತಾಡಿದರೆ ನಾನು ಖಂಡಿತ ಮಾತಾಡ್ತೀನಿ. ಇನ್ನೂ ಜಾಸ್ತಿನೇ ಮಾತಾಡ್ತೀನಿ ಎಂದಳು ಅವನನ್ನೇ ದಿಟ್ಟಿಸಿ. ಅವಳ ತಾಳ್ಮೆ ಮೀರಿತ್ತು ಅವನ ಅಹಂಕಾರ ನೋಡಿ.
ಮೊದ್ಲು ಸರಿಯಾಗಿ ಸ್ವೀಟ್ ಮಾಡೋದನ್ನ ಕಲ್ತ್ಕೊ ಮನೆಗೆ ಹೋಗಿ. ಒಂದು ಸ್ವೀಟ್ ಮಾಡೋದಕ್ಕೆ ಬರೋದಿಲ್ಲ, ಈ ಭಾರ್ಗವ್ ಶರ್ಮಾಗೆ ವಾದಿಸ್ತೀಯಾ? ಈ ಸಪ್ಪೆ ಸ್ವೀಟ್ ಮಾರೋದನ್ನ ಬಿಟ್ಟು ಹೋಗು ಮನೆಯಲ್ಲಿ ಅಡುಗೆ ಮಾಡೋದಿದ್ರೆ ಮಾಡ್ಕೊಂಡು ಇರು. ಅದು ಬಿಟ್ಟು ಸ್ವೀಟ್ಗೆ ಅವಮಾನ ಮಾಡೋ ಹಾಗೆ ದೊಡ್ಡ ಬಿಸಿನೆಸ್ ಅಂತ ಕೊಚ್ಕೋಬೇಡ. ನನ್ನ ಬಿಸಿನೆಸ್ನ ಹತ್ತು ಪರ್ಸೆಂಟ್ ಕೂಡ ಇಲ್ಲ ನಿನ್ನ ಈ ಅಂಗಡಿ. ನಿನಗೇ ಇಷ್ಟೊಂದು ಆಟಿಟ್ಯೂಡ್ ಇರಬೇಕಾದ್ರೆ ಹತ್ತಾರು ದೇಶಗಳಲ್ಲಿ ಬಿಸಿನೆಸ್ ಮಾಡೋ ನನಗೆಷ್ಟು ಆಟಿಟ್ಯೂಡ್ ಇರಬೇಡ? ಕೊನೆಯ ಮಾತುಗಳನ್ನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನಿಧಾನವಾಗಿ ಎಂದ ಕೋಪವಿಲ್ಲದೆ. ನಿನ್ನ ಬಿಸಿನೆಸ್ ನಿನಗೇ ಹೆಚ್ಚಾದರೆ ನನ್ನ ಬಿಸಿನೆಸ್ ನನಗೇ ಹೆಚ್ಚು. ಅದು ಕೋಟಿ ವ್ಯವಹಾರ ಆಗಲಿ ರೂಪಾಯಿನೇ ಆಗಲಿ ಎಲ್ಲಾನು ಒಂದೇ. ಕೋಟಿ ವ್ಯವಹಾರ ಮಾಡೋ ನೀನು ರೂಪಾಯಿಯಿಂದನೇ ಬಿಸಿನೆಸ್ ಶುರುವಾಗೋದು ಅನ್ನೋದನ್ನ ನೆನಪಿಟ್ಕೊ. ಹೋಟೆಲ್ನಲ್ಲಿ ನಿನ್ನನ್ನು ನೋಡಿ ನೀನೊಬ್ಬ ಒಳ್ಳೆ ಮನುಷ್ಯ ಅಂದ್ಕೊಂಡಿದ್ದೆ. ಆದರೆ ನಿನಗೆ ಒಳ್ಳೆತನದ ಒಂದು ಅಕ್ಷರನೂ ಇಲ್ಲ ಅನಿಸುತ್ತೆ. ಬರೀ ಅಹಂಕಾರ ಇದೆ ನಿನಗೆ ಅವನ ಒರಟು ಮಾತುಗಳು ಹಿಡಿಸದೆ ಎಂದಳು. ಅವಳ ಮಾತಿಗೆ ಇನ್ನೂ ಹೆಚ್ಚು ಕೋಪಗೊಂಡವ ಏಯ್ ಶುಗರ್ಲೆಸ್ ಗರ್ಜಿಸಿದ ಈ ಬಾರಿ. ಹೆದರಿ ಹೆಜ್ಜೆ ಹಿಂದೆ ಸರಿದಳು ಪೂರ್ಣ ಕಣ್ಮಿಟುಕಿಸಿ. ಸೊಂಟಕ್ಕೆ ಕೈ ಇಟ್ಟು ನಿಂತವ ಈ ಭಾರ್ಗವ್ ಶರ್ಮಾನ ಕೆಣಕಿ ತಪ್ಪು ಮಾಡ್ತಿದೀಯ ನೀನು. ಈ ನಿನ್ನ ಸ್ವೀಟ್ನಲ್ಲಿ ಹೇಗೆ ಸಿಹಿ ಇಲ್ವೋ ಹಾಗೆ ನಿನ್ನ ಜೀವನದಲ್ಲೂ ಸಿಹಿ ಇರಬಾರ್ದು ಹಾಗೆ ಮಾಡ್ತೀನಿ ಎಚ್ಚರಿಸಿದ ಅವಳನ್ನೇ ದಿಟ್ಟಿಸಿ. ಹೆದರಿಸ್ತಿದೀಯಾ? ಕೆಣಕಿದಳು ಮತ್ತೆ. ತನ್ನ ತಪ್ಪಿಲ್ಲದೆ ತನ್ನ ಅಂಗಡಿಯ ಬಗ್ಗೆ ಮಾತನಾಡಿದರೆ ಸುಮ್ಮನಿರುವಳೇ ಅವಳು? ಈ ಭಾರ್ಗವ್ ಶರ್ಮಾ ಯಾರನ್ನೂ ಹೆದರಿಸೋದಿಲ್ಲ. ನನ್ನ ಬಗ್ಗೆ ತಿಳಿದವರು ನನಗೆ ಹೆದರದೇ ಇರೋದಿಲ್ಲ. ನನಗೆ ಎದುರಾಡಿದವರನ್ನ ಸುಮ್ಮನೆ ಬಿಟ್ಟಿರೋ ಹಿಸ್ಟ್ರಿನೇ ಇಲ್ಲ ನನ್ನ ಜೀವನದಲ್ಲಿ. ಆದರೆ ನಿನ್ನನ್ನು ಸುಮ್ಮನೆ ಬಿಟ್ಟು ತಪ್ಪು ಮಾಡಿದೆ ನಾನು. ಕೊನೆ ಬಾರಿನೇ ಹೇಳಿದ್ದೆ ನಿನಗೆ. ಇನ್ನೊಂದು ಸಾರಿ ನೀನು ನನ್ನ ಕಣ್ಣಿಗೆ ಬಿದ್ದರೆ ನಾನೇನು ಮಾಡ್ತೀನಿ ನನಗೇ ಗೊತ್ತಿಲ್ಲ ಅಂತ. ಇನ್ನು ನಿನಗೆ ನಾನು ಏನು ಅಂತ ತೋರಿಸ್ಕೊಡ್ತೀನಿ ನೋಡ್ತಿರು. ಇವತ್ತು ನೀನು ಮಾತನಾಡಿದ ಮಾತುಗಳಿಗೆ ಸರಿಯಾಗಿ ಉತ್ತರ ಕೊಡ್ತೀನಿ ಎಂದವ ತಿರುಗಿ ಕಾರಿನತ್ತ ನಡೆದ. ಅವ ಹೊರಟಿದ್ದನ್ನು ನೋಡಿ ಪೂರ್ಣ ಮುಂದೆ ಬಂದು ನೋಡುತ್ತ ನಿಂತಳು ಅವನನ್ನೇ ತೀಕ್ಷ್ಣವಾಗಿ. ಕಾರ್ ಹತ್ತಿ ಕುಳಿತು ಅವಳತ್ತ ನೋಡಿದ Bhargav just wait and watch ಎಂದವನೇ car start ಮಾಡಿ ಹೋಗಿಯೇ ಬಿಟ್ಟ. ಅಕ್ಕ, ಯಾರು ಇವರು ನಿನಗೆ ಗೊತ್ತಾ ಮೊದಲೇ? ಕೇಳಿದ ಸಂಜು ಪೂರ್ಣಳನ್ನೇ ನೋಡುತ್ತಾ. ಅಹಂಕಾರಿ ಅವನೊಬ್ಬ. ಹೌದು, ಅವನ ಕೈಯಲ್ಲಿ ಲಡ್ಡು ಯಾಕಿತ್ತು? ಎಂದಳು ಸ್ವೀಟ್ ಇಟ್ಟಿದ್ದ ಟೇಬಲ್ ಬಳಿ ಬಂದು. ಲಡ್ಡು ತಗೊಳ್ಳೋದಕ್ಕೆ ಅಂತ ಬಂದಿದ್ರು ಅಕ್ಕ ಅವರು. ಟೇಸ್ಟ್ ಮಾಡೋದಕ್ಕೆ ಲಡ್ಡು ಕೊಡು ಅಂದ್ರು ಕೊಟ್ಟಿದ್ದೆ ಎಂದವನ ಮಾತಿಗೆ ಲಡ್ಡು ಜೋಡಿಸಿಟ್ಟಿದ್ದ ಪ್ಲೇಟ್ನತ್ತ ಕಣ್ಣಾಯಿಸಿದಳು. ಮುಂದಿದ್ದ ಎರಡು ಲಡ್ಡುವಿನಲ್ಲಿ ಒಂದು ಲಡ್ಡು ಇರಲಿಲ್ಲ. ಇಲ್ಲಿ ಎರಡು ಲಡ್ಡು ಇತ್ತು ತಾನೆ, ಈಗ ನೋಡಿದರೆ ಒಂದೇ ಇದೆ, ಇನ್ನೊಂದೇನಾಯಿತು? ಕೇಳಿದಳು ಸಂಜುವಿನತ್ತ ನೋಡಿ. ಅವರಿಗೆ ಟೇಸ್ಟ್ ಮಾಡೋದಕ್ಕೆ ಕೊಟ್ಟಿದ್ದೆ ಅಕ್ಕ ಎಂದನವ. ಅಯ್ಯೋ ದೇವಾ, ಅದಕ್ಕೆ ಅವನು ಸ್ವೀಟ್ ಇಲ್ದಿರೋ ಸ್ವೀಟ್ ಅಂದಿದ್ದು. ಅದು ಅಜ್ಜಿಗೆ ಅಂತ ಶುಗರ್ ಕಡಿಮೆ ಹಾಕಿ ಮಾಡಿದ ಲಡ್ಡು ಕಣೋ. ಅಜ್ಜಿ ಹಠ ಮಾಡೋದಕ್ಕೆ ಎರಡು ಲಡ್ಡು ಮಾಡಿದ್ದೆ ಅವರಿಗೋಸ್ಕರ. ಅದನ್ನೇ ಆ ಅಹಂಕಾರಿ ಭಾರ್ಗವ್ಗೆ ಟೇಸ್ಟ್ ಮಾಡೋದಕ್ಕೆ ಕೊಟ್ಟಿದೀಯಾ ಎಂದವಳು ಹಣೆಗೆ ಕೈಯಿಟ್ಟು ನಿಂತಳು. ಹೌದಾ, ತಪ್ಪಾಯ್ತು ಅಕ್ಕ. ಅದಕ್ಕೆ ಅವರು ನಿನ್ನ ಜೊತೆ ಜಗಳ ಮಾಡಿದ್ರು ಅನಿಸುತ್ತೆ. ಹೋಗಲಿ ಬಿಡು, ಅಷ್ಟಕ್ಕೂ ಅವನು ಜಗಳ ಮಾಡಿದ್ದು ಈ ಲಡ್ಡುಗೋಸ್ಕರ ಅಲ್ಲ ಎಂದವಳಿಗೆ ಅವನ ಅಹಂಕಾರದ ಪರಿಚಯ ಮೊದಲೇ ಆಗಿತ್ತಲ್ಲ. ಅಕ್ಕ, ನಮಗೆ ಆವಾಜ್ ಹಾಕಿ ಹೋಗಿದ್ದಾರೆ, ಏನು ಮಾಡ್ತಾರೋ ಏನೋ ನಮಗೆ ಹೆದರಿದ ಸಂಜು.
ಅವನೇನೋ ಮಾಡ್ತಾನೆ, ಅವನಿಂದ ಏನೂ ಮಾಡೋಕ್ಕಾಗೋದಿಲ್ಲ. ನಾವೇನಾದರೂ ತಪ್ಪು ಮಾಡಿದರೆ ತಾನೇ ಅವನೇನಾದರೂ ಮಾಡೋದಕ್ಕೆ. ಅದೆಲ್ಲ ಬಿಡು ಈಗ. ನಡಿ ಟೈಮ್ ಆಯಿತು ಮನೆಗೆ ಹೋಗೋಣ ಎಂದವಳು ಅಂಗಡಿಗೆ ಬೀಗ ಹಾಕಿ ಮನೆಯತ್ತ ನಡೆದಳು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.